ಕರ್ನಾಟಕ ರಾಜ್ಯದಲ್ಲಿ ಮೂರು ಸಾವಿರದ ಮುನ್ನೂರಕ್ಕಿಂತ ಹೆಚ್ಚು ಲಂಬಾಣಿ ತಾಂಡಗಳು ಇದ್ದಾವೆ. ಈ ಲಂಬಾಣಿ ತಾಂಡಗಳ ದಶಕಗಳ ಬೇಡಿಕೆ ಇತ್ತು ಕಂದಾಯ ಗ್ರಾಮ ಮಾಡಬೇಕು ಅಂತ. ಬಹುತೇಕ ಸ್ವಾತಂತ್ರ್ಯ ಬಂದಾಗಿನಿಂದ ಅತಿ ಹೆಚ್ಚು ಆಡಳಿತವನ್ನು ನಡೆಸಿದ್ದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷದವರಿಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತು ವರ್ಷಗಳು ಆಗೋವರೆಗೆ ಈ ಲಂಬಾಣಿ ತಾಂಡಗಳನ್ನು ಮತ್ತೆ ಹಟ್ಟಿ ಆಡಿಗಳನ್ನು ಕಂದಾಯ ಗ್ರಾಮ ಮಾಡೋದಕ್ಕೆ ಸಾಧ್ಯವೇ ಆಗಿರಲಿಲ್ಲ. ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ, ಸನ್ಮಾನ್ಯ ಆರ್ ಅಶೋಕ್ ಅವರು ಕಂದಾಯ ಸಚಿವರಾಗಿದ್ದಾಗ ಕೇಂದ್ರ ಸರ್ಕಾರ ಸ್ವಾಮಿತ್ವ ಅನ್ನುವಂತಹ ಯೋಜನೆಯನ್ನ ತಂತು. ಸ್ವಾಮಿತ್ವ ಅಂತ ಹೇಳಿದ್ರೆ satellite and remote sensing village assessment ಅಂತ. ಈ ಕಾಂಗ್ರೆಸ್ ಆಡಳಿತ ಇದ್ದಾಗ ಒಂದು ಗ್ರಾಮವನ್ನ ಯಾವ ರೀತಿ ಬಾರ್ಡರ್ ಮಾಡಬೇಕು, ಅದನ್ನ ಹೇಗೆ ಆ ಸಮಸ್ಯೆಯನ್ನ ಪರಿಹಾರ ಮಾಡಿ ಹಕ್ಕುಪತ್ರವನ್ನ ನೀಡಬೇಕು ಅನ್ನುವಂಥದ್ದು ಆಲೋಚನೆ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಕೇಂದ್ರ ಸರ್ಕಾರ ಸ್ವಾಮಿತ್ವ ಯೋಜನೆಯನ್ನ ಜಾರಿಗೆ ತಂದ ಮೇಲೆ ಅದನ್ನ ಎಫೆಕ್ಟಿವ್ ಆಗಿ ಬಳಸ್ಕೊಂಡಿದ್ದು, ಆಗ ನಾನು ತಾಂಡಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿದ್ದೆ. ಸನ್ಮಾನ್ಯ ಆರ್ ಅಶೋಕ್ ಅವರು ಕಂದಾಯ ಸಚಿವರಾಗಿದ್ದರು. ಸನ್ಮಾನ್ಯ ಬೊಮ್ಮಾಯಿ ಅವರು ಇದಕ್ಕೆ ಪೂರಕವಾದಂತಹ ಪ್ರೋತ್ಸಾಹವನ್ನು ಕೊಟ್ಟರು. ಸೊ ಒಂದು ತಾಂಡವನ್ನ ಅಥವಾ ಹಟ್ಟಿ ಆಡಿ ಕ್ಯಾಂಪ್ಗಳನ್ನ ಕಂದಾಯ ಗ್ರಾಮ ಮಾಡಬೇಕು ಅಂದ್ರೆ ಎರಡು ವಿಧಾನಗಳು ಇದಾವೆ. ಒಂದು ಟಿ ಟು ಇ ನೋಟಿಫಿಕೇಶನ್ ಮಾಡಬೇಕು, ಇನ್ನೊಂದು ತ್ರೀ ಸಿ ನೋಟಿಫಿಕೇಶನ್ ಮಾಡಬೇಕು. ಲ್ಯಾಂಡ್ ರೆವಿನ್ಯೂ ಆಕ್ಟ್ ಪ್ರಕಾರ ಟು ಇ ನೋಟಿಫಿಕೇಶನ್ನಿಗೆ ಮತ್ತೆ ತ್ರೀ ಸಿ ನೋಟಿಫಿಕೇಶನ್ ಪರಿವರ್ತನೆ ಮಾಡಲಿಕ್ಕೆ ಏನು ಕಾನೂನಿನ ತೊಡಕುಗಳು ಇದ್ವಲ್ಲ, ಇವಕ್ಕೆ ಬೇಕಾದಂತಹ ತಿದ್ದುಪಡಿಯನ್ನ ಸನ್ಮಾನ್ಯ ಆರ್ ಅಶೋಕ್ ಅವರು ಕಂದಾಯ ಸಚಿವರಾಗಿ ಬಹಳ ಸೀರಿಯಸ್ ಆಗಿ ವರ್ಕ್ ಮಾಡಿದ್ದಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಅದರಲ್ಲಿ ನಾವು ಬಳಸ್ಕೊಂಡಿದ್ದು ಕೇಂದ್ರ ಸರ್ಕಾರ ಜಾರಿಗೆ ತಂದಂತಹ ಸ್ವಾಮಿತ್ವ ಯೋಜನೆ. ಆ ಮೂಲಕ ಸರ್ವೆ ಮಾಡೋದಕ್ಕೆ, ಆನಂತರ ಟು ಇ ನೋಟಿಫಿಕೇಶನ್ ಮಾಡೋದಕ್ಕೆ ರಾಜ್ಯಕ್ಕೆ ಅಧಿಕಾರ.
ತ್ರೀ ಸಿ ನೋಟಿಫಿಕೇಶನ್ ಮಾಡೋದಕ್ಕೆ ಜಿಲ್ಲಾಧಿಕಾರಿಗೆ ಅಧಿಕಾರವನ್ನ ಕೊಡುವಂತಹ ಅಧಿಕಾರ ಹಸ್ತಾಂತರದ ಪ್ರಕ್ರಿಯೆ ಆರ್ ಅಶೋಕ್ ಅವರು ಕಂದಾಯ ಮಂತ್ರಿ ಇದ್ದಾಗ ಆಯಿತು. ಇದಕ್ಕಾಗಿ ಬಸವರಾಜ ಬೊಮ್ಮಾಯಿ ಅವರು ಚೀಫ್ ಸೆಕ್ರೆಟರಿಯಿಂದ ಹಿಡಿದು ರೆವಿನ್ಯೂ ಸೆಕ್ರೆಟರಿ, ರೆವಿನ್ಯೂ ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಎಲ್ಲ ಜಿಲ್ಲಾಧಿಕಾರಿಗಳು ತಳಮಟ್ಟದ ಒಬ್ಬ ವಿಲೇಜ್ ಅಕೌಂಟೆಂಟು ಮತ್ತೆ ರೆವಿನ್ಯೂ ಇನ್ಸ್ಪೆಕ್ಟರ್ ಏನು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರು ಆ ಫೀಲ್ಡ್ ಅಲ್ಲಿ ಕೊಡೋದಕ್ಕೆ, ಅದಕ್ಕೆ ಬೇಕಾದಂತಹ ತಿದ್ದುಪಡಿಗಳು ಆಗಿದ್ದು ಆ ಕಾಲದಲ್ಲಿ. ನೀವು ಆ ಡೇಟ್ಗಳನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಸನ್ಮಾನ್ಯ ಆರ್ ಅಶೋಕ್ ಅವರು ಒಂದು ಕಂದಾಯ ಗ್ರಾಮ ಮಾಡಲಿಕ್ಕೆ ಈ ಕಾನೂನಿನ ತೊಡಕು ಬರ್ತಾ ಇದೆ ಅಂದಾಗ ಅದಕ್ಕೆ ಅಮೆಂಡ್ಮೆಂಟ್ ಏನ್ ಮಾಡಬೇಕು, ತಿದ್ದುಪಡಿ ಏನ್ ಮಾಡಬೇಕು ಅಥವಾ ಜೀವೋ ಏನ್ ಮಾಡಬೇಕು ಅಂತ ಹೇಳಿ ಆ ಸಂದರ್ಭದಲ್ಲಿ ಏನು ಮಾಡಿಕೊಟ್ರು. ನಾನು ತಾಂಡಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಅವರ ಹತ್ರ ಸಮಸ್ಯೆ ತೆಗೆದುಕೊಂಡು ಹೋದಾಗ ಒಂದು ವಾರದಲ್ಲಿ ಅದಕ್ಕೆ ಬೇಕಾದಂತಹ ಜೀವೋಗಳನ್ನ, ಆರ್ಡರ್ಗಳನ್ನ ಮಾಡ್ತಿದ್ರು. ಅದು ಎಲ್ಲದರ ಪರಿಣಾಮವಾಗಿ ಕಂದಾಯ ಗ್ರಾಮ ಮಾಡಲಿಕ್ಕೆ ಕಾನೂನಿನ ಬಲ ಸಿಕ್ತು. ಅದನ್ನ ಪ್ರಾರಂಭ ಆಗಿತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು ಕಲಬುರಗಿಗೆ ಬಂದು ಒಂದೇ ವೇದಿಕೆಯಲ್ಲಿ ಇವ್ರ ತರ ಫಂಕ್ಷನ್ ಅನ್ನ ಮಾಡಿ ಒಬ್ಬರಿಗೆ ಹಕ್ಕುಪತ್ರ ಕೊಡೋದಲ್ಲ, ಒಂದೇ ವೇದಿಕೆಯಲ್ಲಿ ಎಪ್ಪತ್ತೈದು ಸಾವಿರ ಹಕ್ಕುಪತ್ರಗಳನ್ನ ಎತ್ತಿ ತೋರಿಸಿದ್ರು ಫಲಾನುಭವಿಗಳು. ಅವತ್ತು ಎರಡೂವರೆ ಲಕ್ಷ ಫಲಾನುಭವಿಗಳನ್ನ ಗುರುತಿಸಿ ಕೆಲಸ ಪ್ರಾರಂಭ ಆಗಿತ್ತು. ಎಪ್ಪತ್ತೈದು ಸಾವಿರ ಹಕ್ಕುಪತ್ರದ ಪೂರ್ಣ ಕೆಲಸ ಮುಗಿದಿತ್ತು. ಆ ತಾಂಡವಾಸಿಗಳಿಗೆ ಕರೆದು ಅವರಿಗೆ ಚೇರಲ್ಲಿ ಹಕ್ಕುಪತ್ರವನ್ನ ಅವ್ರ ಕೈಯಲ್ಲಿ ಹಿಡಿದು ಎತ್ತಿ ತೋರಿಸಿದ್ರು. ಇನ್ನು ಉಳಿದಂತಹ ಬಹುತೇಕ ಒಂದು ಮುಕ್ಕಾಲು ಲಕ್ಷ ಫಲಾನುಭವಿಗಳು ಇಡೀ ರಾಜ್ಯಾದ್ಯಂತ ಏನಿದ್ರು ಒಂದು ಮುಕ್ಕಾಲು ಲಕ್ಷ ಫಲಾನುಭವಿಗಳಿಗೆ ಹಕ್ಕುಪತ್ರವನ್ನ ಕೊಡುವಂತಹ ಪ್ರಕ್ರಿಯೆ ಬಹುತೇಕ ಸೆವೆಂಟಿ ಪರ್ಸೆಂಟ್ ವರೆಗೂ ಮುಗಿದಿತ್ತು ನರೇಂದ್ರ ಮೋದಿಯವರು ಬಂದಾಗ. ಇವರು ಬಾಕಿ ಉಳಿದಂತಹ ಇಪ್ಪತ್ತೈದು ಪರ್ಸೆಂಟ್ ಅನ್ನ ಮುಗಿಸೋದಕ್ಕೆ ಎರಡು ವರ್ಷ ತಗೊಂಡಿದ್ದಾರೆ. ಬಹುತೇಕ ಇನ್ನು ಒಂದು ಒಂದೂವರೆ ತಿಂಗಳು ನಮ್ಮ ಸರ್ಕಾರ ಇದ್ದಿದ್ರೆ ಅವಾಗಲೇ ನಾವು ಎರಡೂವರೆ ಲಕ್ಷಗಳನ್ನು ಕೊಟ್ಟು ಮುಗಿಸ್ಬಿಡ್ತಿದ್ವಿ. ಇದು ಪ್ರಾರಂಭ ಆಗಿದ್ದು ಬಿಜೆಪಿ ಆಡಳಿತದಲ್ಲಿ. ಹಾಗಾಗಿ ಇವತ್ತಿಗೇನು ವಿಜಯಪುರದಲ್ಲಿ ಹಕ್ಕುಪತ್ರ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆ ಹಕ್ಕುಪತ್ರದ ಇನಿಷಿಯೇಷನ್ ಟು ಇ ನೋಟಿಫಿಕೇಶನ್ ಯಾವ ಡೇಟ್ ಅಲ್ಲಿ ಆಯಿತು ಅಂತ ಹೇಳಿ ನೀವು ಕೇಳಿ. ತ್ರೀ ಸಿ ನೋಟಿಫಿಕೇಶನ್ ಆಗಿರುವ ಡೇಟ್ ಯಾವುದು ಅಂತ ಕೇಳಿ. ಈ ತಾಂಡ ಕಂದಾಯ ಸೆಲ್ಗೆ ಜಿಲ್ಲಾಧಿಕಾರಿಯಿಂದ ಪ್ರಸ್ತಾವನೆ ಹೋದ ದಿನಾಂಕ ಯಾವುದು ಅಂತ ಕೇಳಿ. ಇದೆಲ್ಲವೂ ಆಗಿದ್ದು ಬಿಜೆಪಿಯ ಆಡಳಿತದಲ್ಲಿ. ಹಾಗಾಗಿ ಕಾಂಗ್ರೆಸ್ ಅರವತ್ತೈದು ವರ್ಷ ಆಳ್ವಿಕೆ ನಡೆಸಿ ಇವರ ಯೋಗ್ಯತೆಗೆ ಮಾಡ್ಲಿಕ್ಕಾಗಿರ್ಲಿಲ್ಲ.
ಏನು ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರದ ಸ್ವಾಮಿತ್ವ ಯೋಜನೆ, ಅದನ್ನ ಲ್ಯಾಂಡ್ ಕಮಿಷನರ್ ಜೊತೆಗೆ ನಾವು ಹತ್ತು ಸಾರಿ ಒನ್ ಟು ಒನ್ ಮೀಟಿಂಗ್ ಮಾಡಿದ್ವಿ. ಇದನ್ನ ಜಾರಿಗೆ ತರಬೇಕು ಅಂದ್ರೆ ಅಷ್ಟು ಸುಲಭ ಇರಲಿಲ್ಲ. ಅದಕ್ಕೆ ಮುಂಚೆ ಕಾಂಗ್ರೆಸ್ನವರಿಗೆ ಒಬ್ರಿಗೆ ಕೊಡ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ ಹಕ್ಕುಪತ್ರ. ಇವತ್ತು ಇಷ್ಟೆಲ್ಲ ಬಡಾಯಿ ಕೊಚ್ಚಿಕೊಳ್ಳುವಂತಹ ಕಾಂಗ್ರೆಸ್ನವರು ಒಂದು ವಿಜಯಪುರದ ತಾಂಡಾನ ಕಂದಾಯ ಗ್ರಾಮ ಯಾಕೆ ಮಾಡಿರ್ಲಿಲ್ಲ? ಇದು ಆಗಿತ್ತು ಬಿಜೆಪಿಯಿಂದ. ಸೊ ಸಹಜವಾಗಿ ಒಂದು ಒಂದು ರೂಲ್ಸ್ ಏನು ಫ್ರೇಮ್ ಮಾಡ್ತೀವಿ ಅದು ಇಂಪಾರ್ಟೆಂಟ್. ಆ ನಂತರದಲ್ಲಿ ಆ ನಿಯಮಗಳನ್ನು ಎಲ್ಲರೂ ಬಳಸ್ಕೊಂಡು ಹೋಗ್ತಾರೆ. ಆದ್ರೆ ಈ ಸರ್ಕಾರ ಬರೀ ಹದಿನೈದು ಇಪ್ಪತ್ತು ದಿನ ಒಂದು ತಿಂಗಳಲ್ಲಿ ಮುಗಿಸಬಹುದಾಗಿತ್ತು. ಬಾಕಿ ಉಳಿದಂತಹ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಇದನ್ನ ಅದನ್ನ ಎರಡು ವರ್ಷದವರೆಗೂ ಮಾಡಲಿಲ್ಲ ಇವರು. ಈಗ ನಾವು ಕೊಟ್ಟಿದ್ದೀವಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ಅರ್ಹತೆ, ಇದರ ಕ್ರೆಡಿಟ್ ತಗೊಳ್ಳುವಂತಹ ನೈತಿಕತೆ ಕಾಂಗ್ರೆಸ್ಗೆ ಇಲ್ಲ.
ಒಂದು ಎರಡು ಇದಕ್ಕೊಂದು ನಾನು ಜಸ್ಟ್ ನಮ್ಮ ತಾಲೂಕು ಯಾರು ಮಾಡ್ಬಿಡ್ತೀನಿ. ಹೋಗಿ ಕಂದಾಯ ಗ್ರಾಮ ಅಂತ ಡಿಕ್ಲೇರ್ ಮಾಡಿ ಹೊಸ ಹೆಸರುಗಳು ಕೂಡ ಕೊಟ್ಟಿದ್ದಾರೆ.
ಹೌದು.
ಆ ಹೊಸ ಹೆಸರುಗಳೆಲ್ಲ ಕೊಟ್ಟಿದ್ದೆಲ್ಲ ಕೊಟ್ಟು ಬಂದಿದ್ದೀವಿ. ಮತ್ತು ನಮ್ಮದು ಲಾಸ್ಟ್ ಬಜೆಟಲ್ಲಿ ಕಂದಾಯ ಗ್ರಾಮ ಮಾಡೋ ಉದ್ದೇಶ ಏನು ಅಂದರೆ, ಪ್ರತಿ ಪರ್ ಹೆಡ್ ಆ ಆ ಒಂದು ಗ್ರಾಮಕ್ಕೆ ಅಭಿವೃದ್ಧಿಗೆ ಹಣ ಬರ್ತದೆ ಸರ್ಕಾರದಿಂದ. ಬಟ್ ಅದನ್ನು ಇವತ್ತಿನವರೆಗೆ ಎರಡು ಬಜೆಟಲ್ಲಿ ಕೂಡ ಕೊಟ್ಟಿಲ್ಲ ಇವರು ಕಾಂಗ್ರೆಸ್ನವರು. ಆ ಕಂದಾಯ ಗ್ರಾಮಗಳಾಗಿ ಏನು ಪರಿವರ್ತನೆ ಆಗಿರೋ ತಾಂಡಗಳು ಅದನ್ನು ಮಾಡೋಕ್ಕೂ ಒಂದು. ಎರಡನೇದು, ಅವ್ರು ಹೇಳ್ದಂಗೆ ಸ್ವಾಮಿತ್ವ ಯೋಜನೆ ಸ್ಯಾಟಲೈಟ್ ಪ್ರಕಾರ ಮಾಡ್ಯಾರಲ್ಲ, ಅಲ್ಲಿ ಕೆಲವು ಖಾಸಗಿ ಜಮೀನು ಅದಾವೆ. ಖಾಸಗಿ ಜಮೀನಲ್ಲಿ ಕೂಡ ಇವರು ಮನೆ ಕಟ್ಕೊಂಡಿರ್ತಕ್ಕಂಥದ್ದೇ. ಅದು ಏನಿದೆ ಅಂದರೆ, ಸರ್ಕಾರ ಅದನ್ನು ಸರ್ಕಾರ ಗಮನಕ್ಕೆ ತಂದು ತಕ್ಷಣ ಅವ್ರಿಗೆ ಪರಿಹಾರ ಕೊಡಬೇಕು. ಯಾರು ಖಾಸಗಿ ಇರ್ತಾರ ಅವ್ರಿಗೆ ಪರಿಹಾರ ಕೊಡಬೇಕು, ಅವ್ರಿಗೆ ಪರಿಹಾರನೂ ಕೊಡಬೇಕು ಮತ್ತು ಇವ್ರಿಗೆ ಹಕ್ಕುಪತ್ರನೂ ಕೊಡಬೇಕು. ಎರಡೂ ಕೊಡಬೇಕು, ಎರಡೂ ಮಾಡಿಲ್ಲ ಇನ್ನು. ಇದು ಗಮನದಾಗಿರಲಿ ನಿಮಗೆ. ಒಂದು ರೂಪಾಯಿ ಹಣ ಕೊಟ್ಟಿಲ್ಲ. ನಾವೇನು ಯೋಜನೆ ತಂದಿದ್ದೀವಿ, ಬಾಕಿ ಉಳಿದಿರ್ತಕ್ಕಂಥ ಏನು ಹಕ್ಕುಪತ್ರ ಕೊಡು ಉಳಿದಾವು, ಅವನ್ನ ಹಕ್ಕುಪತ್ರ ಕೊಟ್ಟು ನಾವು ಕೊಟ್ಟಿವಿ ಅಂತ ತಿಳ್ಕೊತಾ ಅಡ್ಡಾಡೋದು. ಅದ್ರಾಗ ಅವ್ರದ್ದೇನು ಏನು ಕ್ರೆಡಿಟ್ ಇಲ್ಲ. ಇದು ಕಾಂಗ್ರೆಸ್ದು. ಕಾಂಗ್ರೆಸ್ನವ್ರು ಏನು ಮಾಡ್ಬೋದಾಗಿತ್ತು ಅಂದರೆ, ಇದ್ರ ಇದಕ್ಕೆ ಅಡಿಷನ್ ಆಗಿ ಆ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯ, ಕುಡಿಯೋ ನೀರು, ರಸ್ತೆ, ಶಾಲೆ ಇನ್ನೊಂದು ಮಾಡೋದಕ್ಕೆ ಅಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ಆ ಊರುಗಳಿಗೆ ಹಣ ಬಿಡುಗಡೆ ಮಾಡಬೇಕು. ಒಂದೊಂದು ತಾಂಡಕ್ಕೆ ಎರಡು ಕೋಟಿ, ಮೂರು ಕೋಟಿ, ನಾಲ್ಕು ಕೋಟಿ, ಒಂದು ಕೋಟಿ ಈ ರೀತಿ ಮಾಡೋಕ್ಕೆ ನಾವು ಬಜೆಟಲ್ಲಿ ಅಲೋಕೇಶನ್ ಕೊಟ್ಟಿದ್ವಿ. ಇವ್ರು ರಿವೈಸ್ಡ್ ಬಜೆಟ್ ಮಾಡಿದಾಗ ಅದನ್ನು ತೆಗೆದಾಕಿದ್ರೆ ಅದನ್ನು ನಾನು ದಯಮಾಡಿ ತಂದ್ಕೊಂಡು ಬಯಸ್ತೇನೆ. Thank you.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.